I P L twenty twenty six ನಲ್ಲಿ ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಏನೆಲ್ಲ ಇದ್ದಾವೆ, ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟ್ ಸ್ಟ್ರೈಟ್ ಅವೇ ನಾವು ಎಸ್ ಆರ್ ಎಚ್ ಕ್ಯಾಂಪ್ ಬಗ್ಗೆ ಡಿಸ್ಕಸ್ ಮಾಡೋಣ. ಎಸ್ ಆರ್ ಎಚ್ ಟೀಮ್ ಇಂದ ಒಂದು ಬಿಗ್ಗೆಸ್ಟ್ ರೂಮರ್ ಸ್ಪ್ರೆಡ್ ಆಗ್ತಾ ಇದೆ. ಏನಪ್ಪಾ ಅಂದ್ರೆ, ಎಸ್ ಆರ್ ಎಚ್ ಟೀಮ್ ಅಲ್ಲಿ the most dangerous batter ಮತ್ತು ಟಿ ಟ್ವೆಂಟಿಯಲ್ಲಿ one of the best batter ಆಗಿರುವಂತಹ ಹೆನ್ರಿ ಕ್ಲಾಸನ್ಗೆ S R H management all set next I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಬಿಡ್ತಾರೆ ಅಂತೇಳಿ ಒಂದು ಹ್ಯೂಜ್ ರೂಮರ್ಸ್ ಸ್ಪ್ರೆಡ್ ಆಗ್ತಾ ಇದೆ. ಸೊ ಈ ಒಂದು ರೂಮರು ನಿಜನಾ ಅಥವಾ ಸುಳ್ಳು ನಮಗೆ ಮುಂದೆ ಗೊತ್ತಾಗುತ್ತೆ. ಬಟ್ ಈ ಒಂದು ರಿಪೋರ್ಟ್ ನ ಪ್ರಕಾರ ನನ್ನ ವ್ಯೂನ ಮೇಲೆ ಎಸ್ ಆರ್ ಎಚ್ ಮ್ಯಾನೇಜ್ಮೆಂಟ್ ಕ್ಲಾಸನ್ಗೆ ರಿಲೀಸ್ ಮಾಡಿದ್ರೆ ನಾವಿಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಯಾಕೆ ಹೇಳ್ತೀನಿ ಕೇಳಿ. ಏನಪ್ಪಾ ಅಂದ್ರೆ, ರೀಸೆಂಟ್ ಆಗಿ ಪಾಸ್ಟ್ ಒನ್ ಇಯರ್ ಇಂದ ಕ್ಲಾಸನ್ ಸರಿಯಾದ ಫಾರ್ಮ್ ಇಲ್ಲ. ಮತ್ತು ಇನ್ನೊಂದು ಬಿಗ್ಗೆಸ್ಟ್ ರೀಸನ್ ಏನಪ್ಪಾ ಅಂದ್ರೆ, last I P L twenty twenty five ಆ ಒಂದು ಮೆಗಾ ಆಕ್ಷನ್ಗೂ ಮುಂಚೆ ಕ್ಲಾಸನ್ಗೆ ಸಮಥಿಂಗ್ ಟ್ವೆಂಟಿ ತ್ರೀ ಕ್ರೋರ್ ಕೊಟ್ಟು ಅವರಿಗೆ ರಿಟೈನ್ ಮಾಡಿದ್ರು. ಬಟ್ ಆ ಒಂದು ಪ್ರೈಸ್ಗೆ ಅವರು ಲಾಸ್ಟ್ I P L ಅಂತ ಪರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿಲ್ಲ. ಮತ್ತು ಇನ್ನೊಂದು ಮೇನ್ ರೀಸನ್ ಏನಪ್ಪಾ ಅಂದ್ರೆ, ಅವರಿಗೆ ತರ್ಟಿ ಫೋರ್ ಏಜ್ ಆಗ್ತಾ ಬರ್ತಾ ಇದೆ ಮತ್ತು ಈಗ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದರೆ ಜಸ್ಟ್ ಲೀಗ್ ಮ್ಯಾಚ್ ಅಲ್ಲಿ ಮಾತ್ರ ಅವರು ಆಡ್ತಾ ಇದ್ದಾರೆ. ಈ ಟೈಮ್ ಅಲ್ಲಿ ಕ್ಲಾಸನ್ಗೆ ಟ್ವೆಂಟಿ ತ್ರೀ ಕ್ರೋರ್ ಕೊಟ್ಟು ಮತ್ತೆ ರಿಟೈನ್ ಮಾಡಿದ್ರೆ ಡೆಫಿನೆಟ್ ಆಗಿ ಇದು ಬಿಗ್ಗೆಸ್ಟ್ ಬ್ಲಂಡರ್ ಆಗುತ್ತೆ. ಅವರಿಗೆ ರಿಲೀಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಎಸ್ ಆರ್ ಎಚ್ ಮ್ಯಾನೇಜ್ಮೆಂಟ್ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಬೈ ಬ್ಯಾಕ್ ಮಾಡುವಂತಹ ಎಲ್ಲಾ ಚಾನ್ಸ್ ಇರುತ್ತೆ. ಬಟ್ ನನ್ನ ಪ್ರಿಡಿಕ್ಷನ್ ಮೇಲೆ if suppose S R H management ಕ್ಲಾಸನ್ಗೆ release ಮಾಡಿದ್ರೆ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಹದಿನೈದು ಕೋಟಿಗೆ ಬರುವಂತಹ ಎಲ್ಲಾ ಚಾನ್ಸ್ ಇರುತ್ತೆ. ಅವರಿಗೆ ಒಂದು ಎಂಟರಿಂದ ಒಂಬತ್ತು ಕೋಟಿ ಅವರಿಗೆ ಲಾಭ ಆಗುತ್ತೆ. ಸೊ ಆ ಒಂದು ರೀಸನ್ ಮೇಲೆ ಅವರಿಗೆ ರಿಲೀಸ್ ಮಾಡಿದ್ರೆ ನಾವಿಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಸೊ ನೀವೇನಂತೀರ? ಕ್ಲಾಸನ್ಗೆ ರಿಲೀಸ್ ಮಾಡ್ಬೇಕಾ ಅಥವಾ ಇಪ್ಪತ್ತ್ ಮೂರು ಕೋಟಿ ಹೋದ್ರೆ ಪರವಾಗಿಲ್ಲ ಗುರು, ಎಸ್ ಆರ್ ಎಚ್ ಮ್ಯಾನೇಜ್ಮೆಂಟ್ ಕ್ಲಾಸನ್ಗೆ ರಿಲೀಸ್ ಮಾಡಲೇಬಾರ್ದು, ಅವರಿಗೆ ರಿಟೈನ್ ಮಾಡಲೇಬೇಕು ಅಂತೀರಾ? ಸೊ ಪ್ರತಿಯೊಬ್ಬ I P L fans ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡಮ. ನೋಡಮ್ಮ, ಯಾರೆಲ್ಲ I P L fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. Next update, next I P L twenty twenty six ಅಲ್ಲಿ ಕೆಲವೊಂದು ಟೀಮ್ ದವರ ಆ ಒಂದು ಕ್ಯಾಪ್ಟನ್ ಕನ್ಫರ್ಮ್ ಆಗಿದ್ದಾರೆ. ಆದ್ರೆ ಯಾರು ಕ್ಯಾಪ್ಟನ್ ಅಂತೇಳಿ, ಆದ್ರೆ ಇನ್ನೊಂದು ಕೆಲವೊಂದು ಟೀಮ್ ದವರಿಗೆ ಯಾರು ಕ್ಯಾಪ್ಟನ್ ಅಂತೇಳಿ ಇನ್ನೂ ಫೈನಲೈಸ್ ಆಗಿಲ್ಲ. ಸೊ ಹಾಗಾದ್ರೆ ಯಾವೆಲ್ಲ ಟೀಮ್ ಅಪ್ ಅಂದ್ರೆ, ಫಸ್ಟ್ ಟೀಮ್ ಬರುತ್ತೆ ಇಲ್ಲಿ ಸಿ ಎಸ್ ಕೆ ಟೀಮ್ ಇಂದ ಋತುರಾಜ್ ಗಾಯಕ್ವಾಡ್ ಅವರು ಕನ್ಫರ್ಮ್ ಆಗಿದ್ದಾರೆ, ಅವರೇ ಕ್ಯಾಪ್ಟನ್ಸಿ ಮಾಡ್ತಿದ್ದಾರೆ. ಮತ್ತು ಆರ್ ಸಿ ಬಿ ಇಂದ ರಜತ್ ಪಾಟಿದಾರ್ ಅವರು ಕನ್ಫರ್ಮ್ ಆಗಿದ್ದಾರೆ, ಅವರೇ ಕ್ಯಾಪ್ಟನ್ಸಿ ಮಾಡ್ತಾರೆ. ಮತ್ತು ಮುಂಬೈ ಇಂಡಿಯನ್ಸ್ ಕ್ಯಾಂಪ್ ಇಂದ ಅಪ್ಡೇಟ್ ಬರ್ತಾ ಇದೆ, ಹಾರ್ದಿಕ್ ಪಾಂಡ್ಯ ಅವರು ಆಲ್ ಸೆಟ್, ಅವರಿಗೆ ಕ್ಯಾಪ್ಟನ್ಸಿ ಆಗಿ ಕಂಟಿನ್ಯೂ ಮಾಡ್ತಿದ್ದಾರೆ. ಬಟ್ ರೂಮರ್ಸ್ ಸಾಕಷ್ಟು ಸ್ಪ್ರೆಡ್ ಆಗ್ತಾ ಇದೆ, ಹಾರ್ದಿಕ್ ಪಾಂಡ್ಯರಿಗೆ ನೆಕ್ಸ್ಟ್ ಮಿನಿ ಆಕ್ಷನ್ ಬಿಡ್ತಾರೆ ಮತ್ತು ಸೂರ್ಯಕುಮಾರ್ ಯಾದವ್ಗೆ ಕ್ಯಾಪ್ಟನ್ಸಿ ಕೊಡ್ತಾರೆ ಅಂತೇಳಿ ಸಾಕಷ್ಟು ರೂಮರ್ ಸ್ಪ್ರೆಡ್ ಆಗ್ತಾ ಇತ್ತು. ಇಲ್ಲ, ಇದೆಲ್ಲ ಫೇಕ್ ನ್ಯೂಸ್. ಹಾರ್ದಿಕ್ ಪಾಂಡ್ಯ ಅವರು ಕಂಟಿನ್ಯೂ ಮಾಡ್ತಿದ್ದಾರೆ ಮುಂಬೈ ಇಂಡಿಯನ್ಸ್ಗೆ ಆಸ್ ಎ ಕ್ಯಾಪ್ಟನ್ ಆಗಿ. ನೆಕ್ಸ್ಟ್ ಜಿ ಟಿ ಇಂದ ಶುಭ್ಮನ್ ಗಿಲ್ ಕನ್ಫರ್ಮ್ ಆಗಿದ್ದಾರೆ, ಅವರೇ ಕ್ಯಾಪ್ಟನ್ಸಿ ಮಾಡ್ತಾರೆ. ಮತ್ತು ಇಲ್ಲಿ ಡಿ ಸಿ ಇಂದ ಅಕ್ಷರ್ ಪಟೇಲ್ ಅವರು ಅನ್ಲೈಕ್ಲಿ, ಅವರು ಕ್ಯಾಪ್ಟನ್ಸಿ ಮಾಡೋದು ತುಂಬಾ ಕಷ್ಟ. ಅವರ ಪ್ಲೇಸ್ಗೆ ಬೇರೆ ಪ್ಲೇಯರ್ ಕ್ಯಾಪ್ಟನ್ ಮಾಡುವಂತಹ ಎಲ್ಲಾ ಚಾನ್ಸ್ ಇದೆ ಅಂತೇಳಿ ರಿಪೋರ್ಟ್ ಸಜೆಸ್ಟ್ ಮಾಡ್ತಿದೆ. ಬಟ್ ವೆದರ್ it Sanju Samson ಆಗಿರ್ಬೋದು ಅಥವಾ ಬೇರೆ ಯಾರಾದ್ರೂ ಕ್ಯಾಪ್ಟನ್ಸಿ ಮಾಡಬಹುದು ಅಂತೇಳಿ ಒಂದು ರಿಪೋರ್ಟ್ ಇದೆ. ನೆಕ್ಸ್ಟ್ ಟೀಮು ಕೆ ಕೆ ಆರ್ ನಿಂದ ಅಜಿಂಕ್ಯ ರಹಾನೆ ಅವರು last I P L twenty twenty five ಅಲ್ಲಿ ಕ್ಯಾಪ್ಟನ್ಸಿ ಮಾಡಿದ್ರು. ಆದ್ರೆ next I P L twenty twenty ಸಿಕ್ಸ್ಗೆ ಅವರ ಪ್ಲೇಸ್ ಡೌಟ್ ಅಂತೇಳಿ ರಿಪೋರ್ಟ್ ಬರ್ತದೆ. ಅವರ ಪ್ಲೇಸ್ಗೆ ಬೇರೆ ಪ್ಲೇಯರ್ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ಮೇ ಬಿ ಕೆ ಎಲ್ ರಾಹುಲ್ ಆಗಿರಬಹುದು ಅಥವಾ ಬೇರೆ ಯಾವುದೇ ಪ್ಲೇಯರ್ಗೆ ಕ್ಯಾಪ್ಟನ್ಸಿ ಕೊಡುವಂತಹ ಎಲ್ಲಾ ಚಾನ್ಸ್ ಇದೆ ಕೆ ಕೆ ಆರ್ ಅಂತೇಳಿ ಅಪ್ಡೇಟ್ ಇದೆ. ನೆಕ್ಸ್ಟ್ ಎಲ್ ಎಸ್ ಜಿ ಕ್ಯಾಂಪ್ ಇಂದ ಹ್ಯೂಜ್ ಅಪ್ಡೇಟ್ ಬರ್ತದೆ. ರಿಷಬ್ ಪಂತ್ ಅವರ ಅವರ ಕ್ಯಾಪ್ಟನ್ಸಿ ಸ್ಟಿಲ್ ಡೌಟ್ ಅಂತ ರಿಪೋರ್ಟ್ ಇದೆ. ಮೇ ಬಿ ಮಿಚೆಲ್ ಮಾರ್ಷ್ ಅವರಿಗೆ ಕ್ಯಾಪ್ಟನ್ಸಿ ಕೊಡುವಂತಹ ಎಲ್ಲಾ ಚಾನ್ಸ್ ಇದೆ. ಬಟ್ ನೋಡಮ್ಮ, ರಿಷಬ್ ಪಂತ್ ಅವರು ಕಂಟಿನ್ಯೂ ಮಾಡ್ತಾರ ಅಥವಾ ಬೇರೆ ಪ್ಲೇಯರ್ಗೆ ಏನಾದ್ರು ಕ್ಯಾಪ್ಟನ್ಸಿ ಕೊಡ್ತಾರ ಅಂತೇಳಿ. ನೆಕ್ಸ್ಟ್ ಇಲ್ಲಿ ಎಸ್ ಆರ್ ಎಚ್ ಟೀಮ್ ಇಂದ ಕನ್ಫರ್ಮ್ ಆಗಿದ್ದಾರೆ, ಪ್ಯಾಟ್ ಕಮಿನ್ಸ್ ಅವರ ಕ್ಯಾಪ್ಟನ್ಸಿ ಮಾಡ್ತಿದ್ದಾರೆ ಮತ್ತು ಪಂಜಾಬ್ ಕಿಂಗ್ಸ್ ಇಂದ ಶ್ರೇಯಸ್ ಅಯ್ಯರ್ ಅವರೇ ಕ್ಯಾಪ್ಟನ್ಸಿ ಮಾಡ್ತಿದ್ದಾರೆ. Next team R R team ಇಂದ ಅದು ಗೊತ್ತಿರದೆ ಸಂಜು ಸ್ಯಾಮ್ಸನ್ ಆರ್ ಆರ್ ಟೀಮ್ ಅನ್ನ ಬಿಡ್ತಾ ಇದ್ದಾರೆ. ಬಟ್ ರಿಪೋರ್ಟ್ ನ ಪ್ರಕಾರ ಆರ್ ಆರ್ ಟೀಮ್ಗೆ next I P L twenty twenty six ಅಲ್ಲಿ ಯಶಸ್ವಿ ಜೈಸ್ವಾಲ್ ಕ್ಯಾಪ್ಟನ್ಸಿ ಮಾಡ್ತಿದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. So all set, next I P L twenty twenty six ಗೆ ಬರೋಬ್ಬರಿ ಹತ್ತು ಟೀಮ್ ಅಲ್ಲಿ ನಾಲ್ಕು ಟೀಮ್ ಕ್ಯಾಪ್ಟನ್ಸಿ ಚೇಂಜ್ ಆಗುವಂತಹ ಎಲ್ಲಾ ಚಾನ್ಸ್ ಇದೆ. ಒಂದು K K R, R R, D C ಮತ್ತು ಎಲ್ ಎಸ್ ಜಿ. ಸೊ ಪ್ರತಿಯೊಬ್ಬ I P L fans ನೀವೇನಂತೀರ? ಈ ನಾಲ್ಕು ಟೀಮ್ಗೆ ಯಾರು ಕ್ಯಾಪ್ಟನ್ ಆದ್ರೆ ಬೆಸ್ಟ್ ಆಗುತ್ತೆ? ಕಮೆಂಟ್ಸ್ ಮಾಡಿ ನೋಡಮ್ಮ, ಯಾರೆಲ್ಲ I P L fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್, I P L ನ ಈ ನಾಲ್ಕು ಟೀಮ್ ದವರು next I P L twenty twenty ಸಿಕ್ಸ್ಗೆ scouting ನ ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ ಮತ್ತು ಗ್ರೌಂಡ್ ವರ್ಕ್ ಅನ್ನು ಕಂಪ್ಲೀಟ್ಲಿ ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ. ಜಸ್ಟ್ ಆ ಒಂದು ಮಿನಿ ಆಕ್ಷನ್ಗೆ ದೂಕೋದು ಮಾತ್ರ ಬಾಕಿ. ಸೊ ಆ ಒಂದು ಮಿನಿ ಆಕ್ಷನ್ ಯಾವೆಲ್ಲ ಪ್ಲೇಯರ್ಸ್ ಗೆ ಟಾರ್ಗೆಟ್ ಮಾಡ್ತಾ ಅಂದ್ರೆ ವೇಟ್ ಮಾಡೋಣ. ಸೊ ಯಾವಪ್ಪ ಆ ನಾಲ್ಕು ಟೀಮ್ ಅಂದ್ರೆ, first Chennai super king, second Kolkata night Riders, third Mumbai Indians, fourth Rajasthan Royals. ಈ ನಾಲ್ಕು ಟೀಮು ಟ್ರಯಲ್ಸ್ ಅಲ್ಲಿ ಮತ್ತು ಸ್ಕೌಟಿಂಗ್ ಅಲ್ಲಿ ತಮ್ಮ ವರ್ಕ್ ಅನ್ನು ಡನ್ ಮಾಡಿದರೆ ಜಸ್ಟ್ ಮಿನಿ ಆಕ್ಷನ್ಗೆ ಹೋಗೋದು ಮಾತ್ರ ಬಾಕಿ ಅಂತೇಳಿ ಒಂದು ಹ್ಯೂಜ್ ರಿಪೋರ್ಟ್ ಬರ್ತಾ ಇದೆ. ನೋಡಬೇಕು ಈ ನಾಲ್ಕು ಟೀಮ್ ದವರು ಏನೆಲ್ಲ ಪ್ಲಾನ್ಸ್ ಮಾಡಿದ್ದಾರೆ ಅಂತೇಳಿ. Next update R C B team ಇಂದ ಬರ್ತಾ ಇದೆ. ಸಂಜು ಸ್ಯಾಮ್ಸನ್ ಆರ್ ಸಿ ಬಿ ಟೀಮ್ಗೆ ಎಂಟ್ರಿ ಕೊಡ್ತಾರ? ಸಾಕಷ್ಟು ರಿಪೋರ್ಟ್ಸ್, ಸಾಕಷ್ಟು ರೂಮರ್ಸ್ ಸ್ಪ್ರೆಡ್ ಆಗ್ತಾ ಇದೆ. ಯಾಕೆಂದ್ರೆ ಕೇವಲ ಒಂದೇ ಒಂದು ರೀಸನ್, ನಿನ್ನೆ ಸಂಜು ಸ್ಯಾಮ್ಸನ್ ಅವರು ಆರ್ ಸಿ ಬಿಯ ಥ್ರೋಡೌನ್ ಸ್ಪೆಷಲಿಸ್ಟ್ ಗೇಬ್ರಿಲ್ ಅವರ ಜೊತೆ ಪ್ರಾಕ್ಟೀಸ್ ನ ಮಾಡಿದ್ದಾರೆ ಸಂಜು ಸ್ಯಾಮ್ಸನ್. ಅದು ಆರ್ ಸಿ ಬಿಯ ಟ್ರಯಲ್ಸ್ ಕ್ಯಾಂಪ್ ಅಲ್ಲಿ.
ಯಾಕೆಂದ್ರೆ next Australia T twenty series ಇದೆ. ಆ ಒಂದು ಸೀರೀಸ್ಗೋಸ್ಕರ ಸಂಜು ಸ್ಯಾಮ್ಸನ್ ಆ ಪ್ರಾಕ್ಟೀಸ್ ನ ಮಾಡಿದ್ದಾರೆ ಆರ್ ಸಿ ಬಿಯ ಥ್ರೋಡೌನು ಸ್ಪೆಷಲಿಸ್ಟ್ ಗೇಬ್ರಿಲ್ ಅವರ ಜೊತೆ. ಯಾವಾಗ ಈ ಒಂದು ಅಪ್ಡೇಟ್ ಬಂತು, ಸಾಕಷ್ಟು R C B fans think ಮಾಡ್ತಿದ್ದಾರೆ, ಸಂಜು ಸ್ಯಾಮ್ಸನ್ ಆರ್ ಸಿ ಬಿಗೆ ಬರ್ತಾರೆ ಅಂತೇಳಿ. Why not? Sanju Samson mini ಆಕ್ಷನ್ಗೆ ಎಂಟ್ರಿ ಕೊಟ್ರೆ ಡೆಫಿನೆಟ್ ಆಗಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರಿಗೆ ಮಿನಿಮಮ್ ಬಜೆಟ್ ಇಂದ ಟಾರ್ಗೆಟ್ ಮಾಡ್ತಾರೆ. ಆ ಒಂದು ಬಜೆಟ್ಗೆ ಬಂದ್ರೆ ಡೆಫಿನೆಟ್ ಆಗಿ ಆರ್ ಸಿ ಬಿಗೆ ಬರ್ತಾರೆ. But I don't think so. ಯಾಕಂದ್ರೆ ಸಂಜು ಸ್ಯಾಮ್ಸನ್ if suppose mini ಆಕ್ಷನ್ಗೆ ಹೋದ್ರೆ ಅರೌಂಡ್ ಒಂದು ಹದಿನೆಂಟು ಕೋಟಿ ಅಥವಾ ಹತ್ತೊಂಬತ್ತು ಕೋಟಿ, ಇಷ್ಟೊಂದು ಇಷ್ಟೊಂದು ಕೋಟಿಗೆ ಅವರು ಹೋಗ್ತಾರೆ. ಅಷ್ಟೊಂದು ಕೋಟಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಹತ್ರ ಇರಲ್ಲ. ಸೊ ಈಸಿಯಾಗಿ ಸಂಜು ಸ್ಯಾಮ್ಸನ್ ಬಿಡ್ತಾರೆ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನೀವೇನಂತೀರ? ಸಂಜು ಸ್ಯಾಮ್ಸನ್ ಆರ್ ಸಿ ಬಿ ಬಂದ್ರೆ ಹೇಗಿರುತ್ತೆ? ಕಮೆಂಟ್ಸ್ ಮಾಡಿ. ಬಟ್ ನಂಬರ್ ತ್ರೀ ಅಲ್ಲಿ ಆಲ್ರೆಡಿ ನಮಗೆ ಡಿ ಡಿ ಪಿ ಅವರು ಇದ್ದಾರೆ. ಸೊ ಅವರೇ ಆಡ್ತಾರೆ, ಅವರೇ ಕಂಟಿನ್ಯೂ ಮಾಡ್ತಾರೆ ನಂಬರ್ ತ್ರೀಯಲ್ಲಿ. ಸಂಜು ಸ್ಯಾಮ್ಸನ್ ಆರ್ ಸಿ ಬಿಗೆ ಬರೋದು ಬಹಳ ಕಷ್ಟ ಗುರು. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಸೊ ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನು ನೋಡಿದ್ರು ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.